Hi, welcome back to channel. ಇವತ್ತಿನ ಮಿನಿ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನಾನು ಯುಕ್ತ ಪಾರ್ಕಿಗೆ ಬಂದಿದ್ವಿ. ಯುಕ್ತ ತುಂಬ ಚೆನ್ನಾಗಿ ಆಟ ಆಡಿದ್ಲು. ಮಕ್ಕಳಿಗೆ ಆಟ ಆಡೋಕ್ಕೆ sirsi ಲಿ ಬೆಸ್ಟ್ ಪಾರ್ಕ್ ಅಂದರೆ ಸಾಲುಮರದ ತಿಮ್ಮಕ್ಕನ ಪಾರ್ಕು. ರಜೆ ದಿನ ಬಿಟ್ಟು ಉಳಿದಿದ್ದ ದಿನದಲ್ಲಿ ಬೆಸ್ಟ್ ಇರುತ್ತೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಪಲಾವ್, ಮೊಸರು ಬಜ್ಜಿ, ಅನ್ನ, ಸಾಂಬಾರು, ಮೊಸರೆಲ್ಲ ಆಯಿತು. Deepak avra birthday ಇತ್ತು ಇವತ್ತು. ಸ್ಪೆಷಲ್ ಅಂತ ಏನು ಮಾಡಿಲ್ಲ, ಏನಾದರೂ ಸರ್ಪ್ರೈಸ್ ಆಗಿ ಮಾಡೋಣ ಅಂತ ಇದ್ವಿ. ಕೇಕ್ ಏನು ಬೇಡ ಅಂತ ಇತ್ತು.
ಇಟ್ಟಿದ್ದೆ.
ಇದು ಅಂಗಡಿಗೆ.
ಎಂತ ಕೊಟ್ಟಿದ್ದೆ?
ಎಂದು ತಪ್ಪಲೆ.
ಎಂತ ತಗೋಬತ್ತೆ? ಜಾಮೂನ್ ಪ್ಯಾಕ್.
ಜಾಮೂನ್ ಪ್ಯಾಕ್.
ಹಾಂ, ಎಂತ ತಗೋಬತ್ತೆ ಹೇಳು?
ಜಾಮ್
Deepak ಅವರು ಮಧ್ಯಾಹ್ನ ಊಟ ಮಾಡಿ ಸಾಗರ ಹೋದರು, ಕೆಲಸ ಇದೆ ಅಂತ. ನಾನು ಯುಕ್ತ ಇವಾಗ ಅವ್ರು ಬರೋಲ್ಲವರಿಗೆ ಸರ್ಪ್ರೈಸ್ ಆಗಿ ಜಾಮೂನ್ ಮಾಡ್ಕೊಳ್ಳೋಣ ಅಂತ ಇದ್ವಿ. ಸ್ವೀಟ್ ಎಲ್ಲ ಜಾಸ್ತಿ ತಿನ್ನಲ್ಲ, ಇದ್ದಿದ್ರಲ್ಲಿ ಜಾಮೂನ್ ಒಂದು ತಿಂತಾರೆ. ಸೊ ಒಂದೆರಡು ತಿನ್ಬೋದು, ಅದನ್ನಾದರೂ ಮಾಡೋಣ ಅಂತ ಇದ್ದೆ.
ಮತ್ತು
ಹ್ಞೂ, ಜಾಮೂನ್ ತಂದು ಜಾಮೂನ್ ಮಾಡಿ ಸರ್ಪ್ರೈಸ್ ಮಾಡೋಣ. ಓಕೆ, ಹಾಂ, ಡನ್.
ಓಕೆ.
ನಡಿ. ಇಡೋ. ಹ್ಞೂ, ಓಡಾಡೋ.
ಇದು ಮಾಡೋಣ.
ಜಾಮೂನ್ ಮಾಡೋಣ. ಹಾಂ, ಓಕೆ, ನಡಿ.
ಹ್ಞೂ
ಓಕೆ, ನೀರಾಕಿ ಕಲಸೋಣ.
ಹಾಂ
ನೀರಾಕಿ, ಸ್ವಲ್ಪ ನೀರಾಕಿ. ಓಕೆನಾ?
ಹಾಂ ಮಿಕ್ಸ್ ಮಾಡು.
ಹಾಂ, ಮಿಕ್ಸ್ ಮಾಡವು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಓಕೆ, ಹ್ಞೂ,
ಓಕೆ. ಉಂಡೆ ಮಾಡು.
ಉಂಡೆ ಮಾಡವ.
ಹಂಗೆ ಮಾಡಿ, ಹಂಗೆ ಮಾಡಿ.
ಹ್ಞೂ, ಹಿಂಗೆ ಮಾಡಿ ಹಂಗೆ ಮಾಡವ.
ಹ್ಞೂ.
ಓಕೆ.
ಜಾಮೂನು ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾಯಿತು. ಅಲ್ಲಿವರೆಗೆ ಸಕ್ಕರೆ ಪಾಕನ ಮಾಡಿ ಇಟ್ಕೊಳ್ಳೋಣ ಅಂತ ಸಕ್ಕರೆ ಪಾಕ ಮಾಡ್ತಾಯಿದ್ದೀನಿ. ಯುಕ್ತ ಜಾಮೂನ್ ಹಿಟ್ಟಿಗೆ ಸ್ವಲ್ಪ ನೀರೆಲ್ಲ ಜಾಸ್ತಿ ಹಾಕ್ಬಿಟ್ಟು ತೆಳ್ಳ ಮಾಡಿಬಿಟ್ಲು. ಆಮೇಲೆ ಸ್ವಲ್ಪ ಗೋಧಿ ಹಿಟ್ಟನ್ನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕಾಯಿತು, ಮೈದಾ ಹಿಟ್ಟು ಇರಲಿಲ್ಲ. ಸೊ ಆಮೇಲೆ ಜಾಮೂನ್ ನೋಡಿ ಯಾವ ಥರ ಆಗಿದೆ ಅಂತ, ಚೆನ್ನಾಗಿ ಬಂತು. ಬಟ್ ಸ್ವಲ್ಪ ದೊಡ್ಡ ದೊಡ್ಡ ಆಗಿಬಿಟ್ಟಿತ್ತು.
ಹೌದು,
ಭತ್ತ.
ಚಂದಮಾಮ ಎಲ್ಲಿದ್ದ? ಹ್ಞೂ, ಎಲ್ಲಿದ್ದಾಳು ಚಂದಮಾಮ?
ಇಲ್ಲಿ ಮೇಲೆ.
ಎಲ್ಲಿ?
ಹಾಗೆ ಸಂಜೆ ನಾವು ಟೆರಸ್ಗೆ ಹೋಗಿ ಕೂತ್ಕೊಂಡಿದ್ವಿ. Deepak ಅವರು ಬಂದಿರಲಿಲ್ಲ. ಯುಕ್ತಾಳಿಗೆ ಸರ್ಪ್ರೈಸ್ ಮಾಡಿ ಮಲಗ್ತೀನಿ ಅಂತ ಮಲಗಿ ಇರಲಿಲ್ಲ. ಸೊ ವೆಯ್ಟ್ ಮಾಡ್ತಾ ಇದ್ವಿ. ನಾನು ಯುಕ್ತ ಮೇಲ್ಗಡೆ ಕೂತ್ಕೊಂಡು ಟೆರಸಲ್ಲಿ ಸ್ಟಾರ್ಸ್ ಎಲ್ಲ ಎಣಿಸ್ತಾ ಇದ್ವಿ.
ಎಂತ ಮಾಡಿದ್ದೆ ಅಪ್ಪಂಗೆ ಹೇಳಿ? ಹ್ಞೂ, ಯಾರು ಮಾಡ್ಕೊಟ್ಟಿದ್ದ?
ಎಂತದ್ದು?
ಅಮ್ಮ.
ಹೌದನ್ನೇ? ಹ್ಞೂ John, thank you so much. ಜಾನಲ್ಲ, ಅದು ಸರ್ಪ್ರೈಸ್ ಅಪ್ಪಂಗೆ. ಹೌದನ್ನೇ?
ಹೌದು, ಅಂಗಡಿ ಹೋಗಿ ಜಾಮೂನ್ ಪ್ಯಾಕೆಟ್ ತಂದು
ಹ್ಞೂ ಹ್ಞೂ ಒಂದು ಜಾನನ್ನದು. ಹಾಂ, thank you.
Happy birthday ಮಾಡ ಅಂತೇಳಿ.
Happy birthday to you.
Happy birthday to you.
Happy birthday to you. Happy birthday to you.
ಯುಕ್ತಂಗೆ
Happy birthday, dear my friend.
Happy birthday, Yukta.
Happy birthday to you.
Thank you. Thank
Yukta baby wait ಮಾಡಿ ಸರ್ಪ್ರೈಸ್ ಎಲ್ಲ ಕೊಟ್ಟಿದ್ದಾಯಿತು. ಅಪ್ಪ ಬಂದ ನಂತರ ಅವಳು ಅಪ್ಪನ ಜೊತೆನೇ ಇರ್ತಾಳೆ. ಹೆಣ್ಮಕ್ಳಿಗೆ ಎಷ್ಟಂದ್ರೂ ಅಪ್ಪನೇ ಪ್ರೀತಿ ಅಲ್ವಾ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜನ್ನು ನೋಡ್ತಾರೆ ಫಾಲೋ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.
ಸುಖೆ ಯುಕ್ತ ಸುಖೆ ಹಲೋ ನೋಡು ಸುಖ ಮಾಡೋದು ಅಪ್ಪ ಮಾತ್ರ ಸೇವೆ ಅದೇ ಅದೇ ಭಯಂಕರ ಸೇವೆ ಅದೇ ಅದೇ.
thank you. ಬಾ.
ಅಮ್ಮ ಒಂದು ಕಿಶಿ ಕೊಟ್ಟು ಒಂದು ಕಿಶಿ ಕೊಟ್ಟು ಪ್ಲೀಸ್ ಕೊಡು.
ಅಮ್ಮನ ಕಿಸಿ ಕೊಡು ಪಟಕ್ನೆ.